Hello friends, welcome to my channel. ಏನಂತ ನೋಡ್ತಾ ಇದ್ದೀರಾ? ನಮ್ಮ ಮುದ್ದಾದ ಮಗುಗೆ ಫೀಡಿಂಗ್ ಬಾಟ್ಲಲ್ಲಿ ಹಾಲು ಕುಡಿಸ್ತಾ ಇದ್ದೀನಿ. ಹೇಗೆ ಕುಡಿತಾಳೆ ಅಂತ ನೋಡ್ರಿ. ನೋಡ್ರಿ, ಇಕ್ಕೋ ಹೊತ್ತಿಗೆ, ಬಾಟ್ಲು ತೋರಿಸೋ ಹೊತ್ತಿಗೆ ಸಾಕು, ಹಾಲು ಕುಡಿತಾಳೆ. ನೋಡಿ ಯಾವ ಥರ ಕುಡಿತಾಳೆ. ನೋಡಿದ್ರಾ ಯಾವ ಥರ ಕುಡಿತಾಳೆ ನಮ್ಮದು? ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಇದೇ ಥರ ವೀಡಿಯೋಗಳನ್ನ ನಿಮ್ಗೆ ಇನ್ನೂ ಹೆಚ್ಚೆಚ್ಚಾಗಿ ಹಾಕ್ತಾ ಇರ್ತೀನಿ. ನೋಡಿ ಯಾವ ರೀತಿ ಕುಡಿತಾಳೆ ಅಂತ. ಹಸುಗಳಿಗೆ ಅವು ಕರಿಯೋ ಫಸ್ಟ್ ಗಿಣ್ಣಾಲು ಹಸುಗಳಿಗೆ ಸ್ಟ್ರೆಂತ್ ಬರುತ್ತೆ ಫ್ರೆಂಡ್ಸ್, ಇದು ಮೂಳೆಗಳಿಗೆ. ಸೊ ಇದು 7 ತಿಂಗಳಲ್ಲಿ ಹುಟ್ಟಿರೋದಲ್ವ. ಸೊ ನೋಡಿ, ಕುಡ್ದು ಬಿಟ್ಲು. ಮತ್ತು ಇನ್ನೊಂದು ಬಾಟ್ಲು ಒಯ್ತೀನಿ. ನೋಡಿ, ಇದು ಎರಡನೇ ಡಬ್ಬ. ಒಂದು ಡಬ್ಬ ಕುಡಿಯೋ ಹೊತ್ತಿಗೆ ನಿಂತ್ಕೊಂಡ್ಬಿಟ್ಲು, ಮಲ್ಕೊಂಡಿದ್ದವಳು. ನೋಡಿ, ಇದು ಮೂರನೇ ಡಬ್ಬ. ಮೂರನೇ ಡಬ್ಬ ಅಂದರೆ ಅರ್ಧ ಲೀಟ್ರ್ ಹಾಲು ಕುಡಿಯುತ್ತಷ್ಟೇ. ಫೀಡಿಂಗ್ ಬಾಟ್ಲು ತೋರಿಸಿದ್ರೆ ಸಾಕು ಫ್ರೆಂಡ್ಸ್, ಇಲ್ಲಿ ಬಾಟ್ಲಿಗೆ ಬಿಟ್ಟು ಖಾಲಿ ಮಾಡುತ್ತೆ. ಇಲ್ಲಿ ನೋಡಿ ಯಾವ ರೀತಿ ಕುಡಿತಾಳೆ, ಕಾಣ್ತಾ ಇದೆಯಾ ನೋಡಿ. <laughs> ಓಕೆ ಫ್ರೆಂಡ್ಸ್, ಇದು ಖಾಲಿ ಆಯಿತು. ನನ್ನ ವೀಡಿಯೋನು ಎಂಡ್ ಆಯಿತು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಕರು ಬಗ್ಗೆ, 7 ತಿಂಗಳಲ್ಲಿ ಹುಟ್ಟಿರೋ ನನ್ನ ಮಗಳ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಓಕೆನಾ? Take care, bye bye, love you so much.